ಏಳೂರಿಗೆ ಗೌಡ್ರಂದ್ರೆ ಸುಮಾರು ನೂರಾರು ಎಕರೆ ಜಮೀನು, ಸಾಕಷ್ಟು ಸಂಪತ್ತು, ಭೋಗಲಾಲಸ್ಯೊಳಗೆ ಮಿಂದಿದ್ದವ. ಒಂದರ ಮೇಲೆ ಒಂದು 3 ಮಂದಿ ಹೆಂಡರ್ನಾಗಿದ್ದಂತ. ಆದರೆ ಭೋಗದೊಳಗೆ ರೋಗಗಳು ಹೆಚ್ಚತ್ತು. ರೋಗಕ್ಕೆ ತುತ್ತಾಗಿ ಅವನಿಗೆ ತೊಂಡ ರೋಗ ಬಂತತ್. ಅದು ಸಂಸಾರಿಕ ರೋಗ ಹೆಂಡ್ರಿಗೂ ಹಂತ್ಕೋತತ್. ಸಂಸಾರದೊಳಗೆ ಜಿಗುಪ್ಸೆ ಉಂಟಾತ. ಜಿಗುಪ್ಸೆ ಆದ ಕೂಡಲೇ, ದುಃಖಿ ಆದ ಕೂಡಲೇ ಪಶ್ಚಾತ್ತಾಪ ಆತಂದ್ರೆ ಹೆಂಗೆ ಸುಖ ಏನಪ್ಪ ಈ ಜಗತ್ತು ಏನಂಥೇಳಿ ವಿಚಾರ ಮಾಡ್ತಾರಲ್ಲ, ಹಂಗೆ ವಿಚಾರ ಮಾಡಕ್ಕೆ ಇದ್ದಾಗ ಒಬ್ಬ ಮಹಾನುಭಾವರು ಹೇಳ್ರಂತ, ಏನಪ್ಪ ನನ್ನ ದುಃಖ ಹೋಗುವಲ್ದು, ನನಗೆ ತಾಪತ್ರೆ ಹೋಗುವಲ್ದು, ನನಗೆ ಶರೀರ ಹಿಂಗೆ, ಹಾಂ ಏನಿದ್ರೆ ಏನು, ದುಡ್ಡಿದ್ರೇನು, ಇದಿದ್ರೇನು ಅಂತ ತಿಳ್ಕೊಂಡು ಹೇಳ್ಕೊಂಡಂತ. ಅವಾಗ ಅವ್ರು ಹೇಳಿದ್ರಂತ, ಯೋಗ್ಯ ಗುರುವಿನ ಆರಿಸ್ಕೋ, ಗುರುವಿನಿಂದ ಉಪದೇಶ ಪಡಿ, ನೀ ಮುಕ್ತಾಕಿ ಈ ಬಂಧನದಿಂದ ದುಃಖದಿಂದ ದೂರ ಆಕತ್ ನಿನಗ ಅಂತ ಹೇಳ್ರತ. ಗುರುರ್ ವಿನಃ ಮುಕ್ತಿರ್ ನಾಸ್ತಿ ಅಂತಾರೆ ನೋಡ್ರಿ. ಎಲ್ಲರಿಗೂ ಗುರುಗಳು ಬೇಕೇ ಬೇಕು. ಈಗ ಈ ಭಾರತ ದೇಶವನ್ನು ಜಗತ್ತಿನ ಗುರು ಅಂತ ಸಾರ್ಬೇಕಂತೀವಿಲ್ಲ ನಾವು. ಯಾಕೆ? ಗುರು ಅನ್ನೋದು ಭಾಳ ಮುಖ್ಯ, ಭಾಳ ದೊಡ್ಡವ. ಗುರು ಏನು ಮಾಡಬಲ್ಲ ಅಂದ್ರೆ ತಣ್ಣಂಗೆ ಮಾಡ್ಕೋಬಲ್ಲ. ಪರುಷಮಣಿ ಶುದ್ಧವಾದಂಥ ಕೆಬ್ಬಿನವನ್ನು ಬಂಗಾರ ಮಾಡ್ತೈತಿ. ಆದ್ರೆ ಗುರು ಮಾತ್ರ ಯಾವ ಶಿಷ್ಯರನ್ನು ಕೈ ಹಿಡಿತಾನ, ಉಪದೇಶ ಕೊಡ್ತಾನ, ಅವ ತಣ್ಣಂಗ ಮಾಡ್ಕೊಂಡ್ಬಿಡ್ತಾನ. ಬೇರೆದವ್ರಂಗಲ್ಲ, ತಣ್ಣಂಗ ಮಾಡ್ಕೋತಾನ. ಅಂಥ ಗುರು ಪರಂಪರೆ ಇದು. ಅಂಥ ಗುರು ಪರಂಪರೆಯೊಳಗೆ ಬ್ರಹ್ಮಾನಂದ ಶಿವಯೋಗಿಗಳು, ಅವರಂಗನ ಸಿದ್ದೇಶ್ವರ ಮಹಾಸ್ವಾಮಿಗಳು, ಅವರಂಗನ ಈಗ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ನೋಡ್ರಿ. ಹಂಗ ಗುರುವಿನ ಅರ್ಸ್ಕೋತ ಹೋದವ. ಭಾಳ ದೊಡ್ಡ ಅಡವಿಯೊಳಗೆ ಅವಾಗಿನ ಕಾಲ ಗುರುಕುಲಗಳಿರ್ತಿದ್ದು. ಆ ಗುರುಕುಲದೊಳಗೆ ಹೋಗಿ ಪ್ರವೇಶ ಮಾಡಿದ. ಗುರುಗಳಿಗೆ ಹೋಗಿ ನಮಸ್ಕಾರ ಮಾಡಿದ. ಯಪ್ಪ, ನಾ ಎಲ್ಲ ಸಂಪತ್ತನ್ನು, ಎಲ್ಲ ಹೆಂಡ್ರ ಮಕ್ಕಳನ್ನು ತ್ಯಾಗ ಮಾಡಿ ಬಂದನಿ, ನನಗೆ ಉಪದೇಶ ಕೊಡಿಯಪ್ಪ ಅಂದ. ಅವಾಗಿನ ಕಾಲದೊಳಗೆ ಸರಳವಾಗಿ ಉಪದೇಶ ಕೊಡ್ತಿದ್ದಿಲ್ಲ. ಈಗೇನು ಉಪದೇಶ ಅಂದ್ರೆ ಬೇಕಾದಷ್ಟು ಬೇಕಾದಷ್ಟು ಧಾರಾಳವಾಗಿ ಎಲ್ಲರೂ ಕೊಡ್ತಾರೆ. ಅವಾಗ ಗುರುಗಳಂದರು, ನೀವು ಉಪದೇಶ ತಗೋಕೆ ಯೋಗ್ಯ ಆಗಿದ್ದೆ ಅಂದ್ರೆ ಕೊಡ್ತನು ಅಂದ್ರೆ ಅವ್ರು. ಯೋಗ್ಯ ಆಗ್ಬೇಕಾಗಿದ್ರೆ ನನ್ನ ಕಣ್ಣು ಮುಂದೆ ನೀ 12 ವರ್ಷ ಸೇವಾ ಮಾಡಿದ್ದು ಗುರುತಾಗಬೇಕು ಅಂದರು. ಅವಂದ ಎಲ್ಲ ಮನಿಮಾರ ಬಿಟ್ಟು ಬಂದನಿ, ನಿಮ್ಮ ಆಶ್ರಮದೊಳಗಿರ್ತನು, ಸೇವಾ ಮಾಡ್ತನು ಅಂತ ಒಪ್ಕೊಂಡ.
ಅವ ಒಪ್ಕೊಂಡ ನಂತರ ಉಳಿದ 4-6 ವರ್ಷ ಹೋಗಿತ್ತು. ಗುರುಗಳು ಹೊರಗೆ ಭಕ್ತಿ ಪ್ರಚಾರಕ್ಕೆ ಹೊಂಟಿದ್ರು. ಗೌಡ ಚಲೋ ಸೇವಾ ಮಾಡ್ತಾನಂತ ತಿಳ್ಕೊಂಡು ಅವನನ್ನು ಕರ್ಕೊಂಡ್ರು ಸೇವಾಕ್. ಹಂಗೆ 18 ಊರು ತಿರುಗ್ತಾ ತಿರುಗ್ತಾ ಬರುವಾಗ ಗೌಡ್ನೂರು ಇನ್ನೊಂದು 10 ಕಿಲೋಮೀಟ್ರ್ ಇರಬೇಕು. ಗೌಡ ಅಂದ, ಯಪ್ಪ ನಮ್ಮೂರು ಇಲ್ಲೇ ಐತಿ, ಹೋಗು ನಡ್ರಿ ಅಂದ. ಅನಿವಾರ್ಯ ಅವ್ರಿಗೆ ಗುರುಗಳಿಗೆ ನಡಿಪ ಅಂದರು. ಹೊಂಟ್ರು. ಹೋಗುದ್ರಾಗ ಊರು ಇನ್ನೊಂದು ಅಣತಿ ದೂರದೊಳಗನ ಒಂದು ದೊಡ್ಡ ಹಳ್ಳ ಹರಿದಿತ್ತು. ಭಾಳ ವಿಶಾಲವಾಗಿ ಹರಿದಿತ್ತು ಅದು. ಸುಮಾರಾಗಿ ಒಂದು ಪರ್ಲಾಂಗೋ 2 ಪರ್ಲಾಂಗ ಅಗಲಿತ್ತು. ಹಳ್ಳದ ತುಂಬೆಲ್ಲ ಉಸುಕ. ಆ ಉಸುಕಿನ ರಸ್ತಾದಾಗ ನಡೆದಾರ. ಮಧ್ಯಾಹ್ನ ಬಿಸಿಲು, ಆ ಬಿಸಿಲಿನೊಳಗೆ ಬಳಲಿದಂಥ ಗುರುಗಳು ಮಧ್ಯದೊಳಗೆ ಬಂದ ಮೇಲೆ ಕುಸಿದು ಕುಂತು ಬಿಟ್ರು. ಯಾಕ್ರಿ ಅಪ್ಪ ಅಂದ. ಬಾಯಿ ಯಾರೈತು, ನನಗೆ ಮುಂದೆ ನಡೆಯೋದು ಸಾಧ್ಯ ಇಲ್ಲ ಅಂದ್ರು. ನೀರು ಬೇಕು ಅಂದ್ರು ಅವ್ರು. ನೀರಂದ ಕೂಡಲೇ ಇನ್ನೊಂದು ಇಷ್ಟ ಹೋಗೋದ್ರಾಗ ಆಚೆ ಕಡೆ ದಾಟೋದ್ರಾಗ ಅಲ್ಲೇ ಹೊರತೈತ್ರಿ ಅಪ್ಪ, ಆ ಹೊರ್ತಿಯೊಳಗೆ ಸಿಗ್ತಾವ್ರಿ ಅಂದವ. ನನಗೇನು ಒಂದು ಹೆಜ್ಜೆ ಮುಂದೆ ಕಿತ್ತಾಡಕ್ಕಾಗೋದಿಲ್ಲಪ್ಪ ಅಂದರು. ಅವಾಗ ಚಂಬು ತಗೊಂಡು ಓಡಿ ಹೋದವ ಗೌಡ. ಇತ್ತೇನಾಗಿತ್ತಂದ್ರೆ ಡೊಂಬರ ಚೆನ್ನವು ಗಂಡ ತೊಂಡ್ರೋಗ ಹತ್ತೈತೆ ಅಂತ ಹೊರಗೆ ಹಾಕಿ ಮತ್ತೊಬ್ಬಕಿನ ಆಗಿದ್ದ. ಆಕೆ ಜೀವನ ಉಪಾಯಕ್ಕೆ ಒಂದು 4-8 ಕತ್ತೆಗಳನ್ನು ಸಾಕೊಂಡು ಅವುಗಳ ಮ್ಯಾಲ ಮಣ್ಣು ಹಾಕಲ್ಲ ಹೊರಿಸಿ ಬಂದದ್ರೊಳಗೆ ಉಪಜೀವನ ಸಾಗಿಸ್ತಿದ್ಳು. ಆ ಬ್ಯಾಸಿಗೆ ದಿವಸ ಅದೇ ಮಾರ್ಗವಾಗಿ ಕತ್ತಿ ಹೊಡ್ಕೊಂಡು ನೀರು ಕುಡ್ಸಾಕ ಆ ವರತಿಗೆ ಹೊಂಟಿಳು. ಅವ ಆಕೆ ಆ ಕಡೆ ಬರ ಹತ್ತಿದ್ದಳು. ಈ ಕಡೆ ಗುರುಗಳು ಅಚಾನಕ್ ಒಮ್ಮೆಲೆ ಅವ್ರಿಗೆ ಹೊಳಿತು, ಈ ದೇಹ ಬಿಡು ಸಮಯ ಬಂದದ, ಈ ಕ್ಷಣದೊಳಗೆ ದೇಹ ತ್ಯಾಗ ಮಾಡೋದು. ಅವಾಗ ಅವರ ಲೆಕ್ಕ ಹಾಕಿದ್ರು, ಶಿಷ್ಯ ಒಬ್ಬ ಗಂಟು ಬಿದ್ದಾನ, 7-8 ವರ್ಷ ಆತು ಸೇವಾ ಮಾಡ್ಯಾನ, ನಾವು ಉಪದೇಶ ಕೊಡ್ತಾನಂತ ಹೇಳಿದ್ದೆ, ಇನ್ನು ಬಿಟ್ಟು ಹೋದ್ರೆ ಹೆಂಗೆ ಅಂತ ತಿಳ್ಕೊಂಡು ಸಹಜವಾಗಿ ಬಲಗೈ ಹಿಂಗೆ ಮಾಡಿ ಉಸುಕನ್ನು ಸಫಾಯಿ ಮಾಡಿ ಅದರ ಮ್ಯಾಲೆ ಗುರುಮಂತ್ರ ಬರೆದ್ರು. ಅದರ ಮ್ಯಾಲೆ ಗುರುಮಂತ್ರ ಬರೆದ್ರು. ಈ ಕಡೆ ದೇಹ ಬಿಟ್ಟರು, ದೇಹ ಬಿದ್ದಿತ್ತು. ಅಟ್ರಾಗ ಡೊಮ್ಮರ ಕಣ್ಣವನು ಚೆನ್ನವನು ಕತ್ತಿಗಳು ಮುಂದೆ ಬರಾಕತ್ತು. ದೂರದಿಂದ ನೋಡಿದಕ್ಕೆ ಯಾರಾದಿರಿಯಪ್ಪ ಯಾರದಿರಿ ಅನ್ನಕತ್ತಳು.
ಅಲ್ಲಿ ಯಾರು ಇರ್ತಾರೆ? ಗುರುಗಳು ಹೋಗ್ಯಾರ. ಬಂದು ನೋಡ್ತಾಳೆ, ಗುರುಗಳು ಹೋಗ್ಯಾರ. ಈ ಬಲಗ ಮಗ್ಲಾಗ ನೋಡ್ತಾಳೆ, ಗುರುಮಂತ್ರ ಬರ್ದಾರ. ಏಕದಮ್ ಶಾಕ್ ಆತಕಿ. ಇವರು ದೊಡ್ಡವರು, ದೊಡ್ಡವರು ಮಂತ್ರ ಬರ್ದಾರ. ಈ ಮಂತ್ರ ಯಾಕಂದ್ರೆ ಪಠನ ಮಾಡೋದು ಸಲುವಾಗಿ ಐತಿ ಅಂತ ಮನಸ್ಸಿನಾಗ ಬಂತಕಿ. ಮನಸ್ಸಿನಾಗ ಬಂದ ಕೂಡಲೇ ಕಣ್ಣು ಮುಚ್ಚಿದಳು, ಮನಸ್ಸಿನಾಗ ಪಠನ ಮಾಡಕ್ಕೆ ಹತ್ತಿದಳು. ಹೆಂಗ ಪಠನ ಮಾಡಿದಂಗ ಮಾಡಿದಂಗ ಮನಸ್ಸು ಏಕಾಗ್ರತೆಯೊಳಗೆ ಹೋತು, ಸಮಾಧಾನ ಸಿಕ್ತು, ಆನಂದ ಅನ್ಸಾಕೈತು. ಅಟ್ರಾಗನ ಪಕ್ಕನ ಕಣ್ ತೆರಿತಾಳ, ಕತ್ತಿ ದೂರ ಹೋಗಿದ್ದು. ಆಕೆಂದಳು, ಈ ಮಂತ್ರ ಮನುಷ್ಯನಾಗ ಅಣ್ಣಾಕೆ ಏನು ತಪ್ಪದ? ಕತ್ತಿ ಬೆನ್ನ ಹತ್ತಿ ಓಡಿ ಹೋದಳು ಅನ್ಕೋತನ ಮನುಷ್ಯನಾಗ ಇಟ್ಕೊಂಡ ಬಿಟ್ಲಕ್ಕಿ. ಆ ಮಂತ್ರ ಏನು ಇಟ್ಕೊಂಡ್ಲು ಬಿಡ್ಲೇ ಇಲ್ಲ. ತುಕಾರಾಮ್ ಹೇಳ್ತಾನೆ ನೋಡ್ರಿ, ವಾರಿ ನೀ ಎಲ್ಲಿ ಅವಪ್ಪ ಬಂದೇ ಇಲ್ಲ ಪಂಡ್ರಪುರಕ್ಕಂತ ಕೇಳಿದಾಗ ಅವ್ರ ಗೆಳೆಯರು, ನನ್ನ ವಾರಿ ಶುರು ಐತೆ ಅವಪ್ಪ ಅಂದವ. ಎಲ್ಲಿ ಅಂತ ಕೇಳಿದಾಗ, ಶ್ವಾಸೋಶ್ವಾಸಿ ನಿಮಿಷೋ ನಿಮಿಷಿ ವಾರಿ ಕೇಲಿ ಪಂಡರೀಸಿ. ನಾನು ಶ್ವಾಸದ ಬರೋಬ್ಬರಿ ಹೋಗ್ತೇನೆ, ನನ್ನ ಶ್ವಾಸ ಹೋಗಿ ಎಲ್ಲಿ ಮುಟ್ತೈತೆ ಅಲ್ಲಿ ಪಾಂಡುರಂಗದಾನ, ಅಲ್ಲಿ ದರ್ಶನ ಮಾಡಿ ನಾ ತಿರುಗಿ ಬರ್ತಾ ಇದ್ದೇನೆ. ಪ್ರತಿಯೊಂದು ಶ್ವಾಸಕ್ಕೊಮ್ಮೆ ಪಾಂಡುರಂಗನ ದರ್ಶನವನ್ನು ನಾ ಮಾಡ್ತಾ ಇದ್ದೀನಿ, ನನ್ನ ವಾರಿ ನಡೆದೈತಿ ಅಂತ ಹೇಳ್ತಾನ. 24 ತಾಸಿನಾಗ 21,600 ಸಲ ಉಸಿರಾಡಿಸ್, ಒಂದು ತಾಸಿಗೆ 900 ಸಲ, ಒಂದು ನಿಮಿಷಕ್ಕೆ 15 ಸಲ ಉಸಿರಾಟ ನಡೆದಾವ. ಅವ ಹೇಳ್ತಾನ, ಪ್ರತಿಯೊಂದು ಉಸಿರಿನೊಳಗೆ ನಾ ತಪ್ಸಿಲ್ಲ ವಾರಿ ಅಂತ ಹೇಳ್ತಾನ ತುಕಾರಾಮ. ಅವಂದು ಸತ್ಯತಿರೋ ಈ ಮ್ಯಾಲ ಹೋಗತ್ಲೆ ಪಂಡರ್ಪುರಕ್ಕೆ ಹೋಗಿ ನಂಬರ್ ಹಚ್ಚಿ ವಿಠೋಬಾನ್ ದರ್ಶನ ನೋಡ್ರಿ ಅನ್ನೋದ್ರಾಗ ಎಳೆದು ಉಗಿದು ಬಿಡ್ತಾರೆ ಆ ಕಡೆ. ಇವ್ರದ್ದು ಕರೆ ಅಂತೀರಿ, ಒಂದೇ ಕೂಗಳತೆ ವೈಕುಂಠ. ದೇವ್ರೇಟ್ ದೂರದಾನ, ಅತಿ ಅತಿ ಸಮೀಪದಾನ. ಅತಿ ಅಂದ್ರೆ ಎಷ್ಟು ಸಮೀಪದಾನ? ದೇವರೇ ನಾನಿದ್ದೇನೆ, ಇದು ಸತ್ಯ. ಈ ಅನುಭವ ಹೆಂಗೆ ಬರ್ತತೆ? ಎಲ್ಲವನ್ನು ಮರ್ತಾಗ. ನೀವೆಲ್ಲ ಮರ್ತೀರಿಲ್ಲ, ನಾನು ನಂದು ಅನ್ನೋದು ಮರ್ತಾರಿಲ್ಲ. ಏನೈತಿ ನಿಮ್ಮದೆಲ್ಲ ಮರೆತು ಈಗ ಕುಂತಾರೆ ಅಂತ ತಿಳ್ಕೊಂಡು ಆನಂದವಾಗಿ ಕೇಳಾಕತ್ತಾರೆ. ಮತ್ತು ಒಳಗೆ ಮರ್ತಿದ್ದಿಲ್ಲ ಅಂದ್ರೆ, ಮನಸ್ಸು ಕಲ್ಪನೆ ಮಾಡಾಕತ್ತಿತ್ತಂದ್ರೆ, ಲೆಕ್ಕ ಹಾಕಕತ್ತಿತ್ತಂದ್ರೆ, ತರ್ಕ ಹಾಕಕತ್ತಿತ್ತಂದ್ರೆ, ಕನಸು ಕಾಣಕತ್ತಿತ್ತಂದ್ರೆ, ಅವಾಗ ಸಮಾಧಾನ ಇರ್ತೈತೇನೆ? ಇರುವುದಿಲ್ಲ. ನಾ ಏನೋ ಹೇಳಾಕತ್ತಾನೆ ಸುಮ್ಮದಿರಿ ನೀವು, ಆದ್ರೆ ಒಳಗೆ ಮಾತ್ರ ಸುಮ್ಮಿಲ್ಲ, ಒಳಗೆ ಮಾತಾಡಕತ್ತರಿ. ತನ್ನಿಂದ ತಾನ ಮಾತಾಡೋರಿಗೆ ಹುಚ್ಚಂತೀರಿ ನೀವು. ನಾವೆಷ್ಟು ಹುಚ್ಚರಿರಬಾರ್ದು. ಯಾವಾಗಾರೆ ಬಂದ್ ಮಾಡಿವೇನು? ಕೆಲಸ ಮಾಡೋ ಹೊತ್ನ್ಯಾಗ ಬಂದ್ ಮಾಡಿವೇನು? ಪೇಟ್ಯಾಗಿದ್ದಾಗ ಬಂದ್ ಮಾಡಿವೇನು? ವ್ಯವಹಾರ ಮಾಡುವಾಗ ಬಂದ್ ಮಾಡಿವೇನು? ಇಲ್ಲ. ಶುರುವಾದ ನಮ್ಮದು ಯಾವುದಿದು? ಮನಸ್ಸಿನ ವಿಕಾರ. ನಾಮ ರೂಪ ರಸ ಗಂಧ ಸ್ಪರ್ಶ ಶಬ್ದ ಇದರೊಳಗೆ ತೊಡಗಿ ಬಿಟ್ಟಿವಿ. ಯಾವ್ದು ಅಶಾಶ್ವತದ, ಯಾವ್ದು ನಾಶವಂತದ, ಅದ್ರ ಬೆನ್ನು ಹತ್ತಿ ಬಿಟ್ಟಿವಿ. ಅದು ಏನಾದರೂ ಸಾಲವಲ್ದು. ಈ ಭಿಕ್ಷುಕರು ಇರ್ತಾರಲ್ಲ ಹೊರಗೆ, ಗುಡಿ ಹೊರಗೆ ಒಂದು ತುಣುಕು ರೊಟ್ಟೋ ಅಥವಾ ನೈವೇದ್ಯೋ ಅಥವಾ 10-20 ರೂಪಾಯೋ ಬೇಡ್ತಾರವ್ರು. ಆದ್ರೆ ನಾವು ದೊಡ್ಡವ್ರನ್ನವ್ರು ಒಳಗೆ ಹೋಗ್ತೀವಲ್ಲ, ದೇವ್ರ ಹತ್ತಿಲಿ ಹೋಗಿ ಏನು ಮಾಡ್ತೀವಿ? ಬೇಡ್ಕೋತೀವಿ. ಅವ್ರಿಗಿಂತಲೂ ದೊಡ್ಡದ ನಮ್ಮ ಜೋಳಿಗೆ. ಎಟ್ಟು ಬೇಡ್ಕೊಂಡ್ರು ತುಂಬವಲ್ಲದ, ಯಾರಿಗೂ ಸಕಾಗೇ ಇಲ್ಲ. ಹಿಂಗೆ ಆಶೆಗೆ ಬಿದ್ದೀವಿ. ಇದು ಆಶೆಗೆ ಬಿದ್ದವ್ರು ಯಾರ? ನಾವು ಬೇಡ್ತೀವಿ. ನಾವು ಮಹಾರಾಜರದವರು, ಸ್ವಾಮಿಗಳದವರು, ಬೇಡದ ನಡೆಯಂಗಿಲ್ಲ ನಮ್ಮದು, ನಿಮ್ಮದು ನಡೆಯಂಗಿಲ್ಲ. ಎಲ್ಲ ಥರ ಬೇಡತ್ತೀವಿ. ಆದ್ರೆ ಮಿತಿ ಬೇಕ ಬೇಡ? ಮಿತಿ ಇಲ್ಲ, ಮಿತಿ ತಪ್ಪದ. ಈ ಮಿತಿ ತಪ್ಪಂದ್ರೆ ಜೀವನ ಕೆಡ್ತದ. ಜೀವನ ಕೆಟ್ಟಂದ್ರೆ ಹೋತೆಲ್ಲ. ಆ ದಿಶೆಯೊಳಗೆ ಆ ಡೊಂಬರ ಚೆನ್ನವ್ವ ಮನಸ್ಸಿನಾಗ ಅನ್ಕೋತ ಮಂತ್ರ ಹಿಡ್ಕೊಂಡು ಹೋಗಿಬಿಟ್ಲು ಕತ್ತಿ ಬೆನ್ನತ್ತಿ. ಈ ಕಡೆ ಗೌಡ ಬಂದ, ನೋಡಿದ ಗುರುಗಳು ಹೋಗ್ಯಾರ. ಈ ಕಡೆ ನೋಡ್ತಾನ, ಉಷ್ಕಿನ ಮೇಲೆ ಬರ್ದಾರ ಮಂತ್ರ. ನಾ ಏನು ಓದಿದ್ದಿಲ್ಲನೇ ಇದನ್ನ ನಾವು ಬಂತು ನೋಡ್ರಿ ಮನಸ್ಸು. ನಾವು ಓದಿದ್ ನಗಡು ಓದೇನಿ, ಇದನ್ನ ಹೇಳಾಕಿ ತೋರಿಸ್ ತಗೊಳ್ರಿ ಇವ್ರು ಗುರುಗಳು. ಅಸಡ್ಡೆ ಅಲಕ್ಷ, ಇದೇನು ಬಿಡು. ಹಿಂಗ ಅವ ಬಿಟ್ಟ. ಮತ್ತು ಅದು ಆ ಗುರುಗಳ ಶರೀರ ಹೆಗಲ ಮೇಲೆ ಹಾಕ್ಕೊಂಡ ಊರಿಗೆ ಹೋದ. ಊರು ದಂಡ್ಯಾಗ ಸಮಾಧಿ ಮಾಡಿದ. ಎಲ್ಲಿಗೆ ಬತ್ತು ಸಂಗಯ್ಯ ಅಂದ್ರೆ ಅಲ್ಲಿಗೆ ಬಂತಂತ ತಿಳ್ಕೊಂಡು ಮತ್ತೆ ತನ್ನ ಮನೆಗೆ ಹೊಕ್ಕೊಂಡ. ಎಂದಿನಂತೆ ಕಾಮ, ಎಂದಿನಂತೆ ಕ್ರೋಧ, ಎಂದಿನಂತೆ ಮೋಹ, ಅದಕ್ಕೆ ಗಂಟು ಬಿದ್ದವ. ಇತ್ತು ಡೊಂಬರ ಚೆನ್ನವ್ವ ಏನು ಮನಸ್ಸಿನೊಳಗೆ ಮೂಡಿತೋ, ಏನು ಮನಸ್ಸಿಗೆ ಹಚ್ಕೊಂಡ್ಲು, ಮರಿಲಿಲ್ಲಕ್ಕೆ. ರಾತ್ರಿ ಹಗಲಿ ಈ ಧ್ಯಾನದೊಳಗೆ ತೊಡಗಿದಾಗ ಅವ್ರು ಹೇಳ್ತಾರೆ, ಅಂತರಿ ಗೇಲಿಯ ಅಮೃತ ಬಾಹೇರಿ ಕಾಯ ಲಖಲಕಿತ. ಅಂತರಂಗ ಶುದ್ಧ ಆತಂದ್ರ ಬಹಿರಂಗ ತನಿಂತಾನ ಶುದ್ಧ ಆಕತಿ. ಹಂಗೇನಪ್ಪ ಅಂದ್ರೆ ಆಕೆ ತೊಂಡ್ರು ಹೋಗಿ ಬಿಟ್ಟು ಹೋಗಿಬಿಡಿತು. ನಾವು ಅಂತೀವಲ್ಲ, ಸ್ವಾಮಿಗಳು ಬಂದರು, ಗಿಡಕ್ಕೆ ಟಚ್ ಮಾಡಿದ್ರು, ಗಿಡ ಚಿಗಿತು. ಅವರ ಅಮೃತ ಹಸ್ತ ತಲೆ ಮೇಲೆ ಇಟ್ಟರು, ಅವಂಗ ಆಶೀರ್ವಾದ ಆತು ಅಂತೀವಿಲ್ಲ. ಹಂಗ ಡೊಂಬರ ಚೆನ್ನವ್ವ ಕೆಟ್ಟ ತೊಂಡ್ರೋಗ ಹತ್ತಿದಕ್ಕೆ ಚಲೋ ಆಗಿಬಿಟ್ಲು. ಆಕಿ ಗೆಳತಿ ಒಬ್ಬಕ್ಕಿದ್ದಳು, ಏನ ಯಾವ ದವಾಖಾನೆ ತೋರಿಸಿದೆ ಅಂತ ಕೇಳಿದ. ಅವಾಗ ಅಂತಾಳಾಕಿ, ಎಲ್ಲಿ ದವಾಖಾನೆ ಯವ್ವ, ದೊಡ್ಡವ್ರ ಮಂತ್ರ ಅಂದಳ. ಏನ ನನಗಟ್ಟು ಹೇಳ್ತೇನೆ ಅದನ್ನ ಮಂತ್ರ ಅಂದಳಾಕಿ. ನಾನು ಎಲ್ಲ ದವಾಖಾನೆ ಮುಗಿದಾವ, ಆದ್ರೆ ನಾನು ಹೊಟ್ಟೆ ಕಟ್ ನಿಂತಿಲ್ಲ, ನಾನು ಹೊಟ್ಟೆ ಕಟ್ ನಿಲ್ಬೇಕಾದ್ರೆ ನಿನ್ನ ಮಂತ್ರ ಏನಾರು ಉಪಯೋಗ ಆಕತ್ತೇನ ಅಂದಳಾಕಿ. ಓಹೋ, ಅದಕ್ಕೇನೈತೆವ್ವ ಹೇಳ್ತನ್ ತಗೋ ಅಂಥೇಳಿ ಆಕಿಗೆ ಹೇಳಿದ್ಲು. ಆಕೆ ಅದ್ರ ಮೇಲೆ ವಿಶ್ವಾಸ ಇಟ್ಲು. ವಿಶ್ವಾಸ ಇಟ್ಟ ಮೇಲೆ ಏನಾಗಿಬಿಡ್ತಂದ್ರೆ ಆಕಿ ಹೊಟ್ಟೆ ಕಟ್ ನಿಂತು ಹೋಗಿಬಿಡ್ತು. ನೋಡ್ರಿ, ಶುರು ಆತು ನೋಡ್ರಿ, ಒಬ್ರಿಂದ ಒಬ್ರು. ನನ್ನ ಕಾಲು ನುಸ್ತೈತಿ, ಕೈ ನುಸ್ತೈತಿ, ತಲೆ ನುಸ್ತೈತಿ, ಎಮ್ಮೆ ಹಿಂಡವಲ್ದ, ನಮ್ಮ ಮನ್ಯಾಗ ಸರಿ ಇಲ್ಲ, ನಮಗೆ ಪಾರ್ ಬರವಲ್ದ, ಏನು ಒಂದು ಎರಡು ಸಮಸ್ಯೆಗಳು, ಇವೆಲ್ಲ ಸಮಸ್ಯೆಗಳನ್ನು ತೊಗೊಂಡು ಡೊಂಬರ್ ಚೆನ್ನವನ ತಲೆ ಬರಾಕತ್ರು. ಆಕೆ ಒಂದ ಹೇಳಕ್ಕೆ ಶುರು ಮಾಡಿಬಿಟ್ಲ, ಯವ್ವ ಇದು ಮಂತ್ರ ನೋಡ, ಇದ್ರೊಳಗೆಲ್ಲ ಅದ. ಯಾವುದದು? ನಾಮ. ಗುರು ಕೊಟ್ಟಂಥ ನಾಮ. ವೇದವಾದಕ್ಕ, ಗಣಿತ ತರ್ಕಕ್ಕ, ಮಿಕ್ಕಾದ ಶಾಸ್ತ್ರ ಉದರಕ್ಕ, ಮೋಕ್ಷಕ್ಕೆ ಎರಡು ಅಕ್ಷರ ಕಾಣ ಸರ್ವಜ್ಞ. ಹಂಗ ಒಂದೇ ನಾಮದೊಳಗೆ ಅಡಗಿದವು ಅಖಿಲ ವೇದ ಶಾಸ್ತ್ರ ಪುರಾಣಗಳೆಲ್ಲವೂ. ಹೇಳ್ತಾರವ್ರ, ಎಲ್ಲೆಡವ ಎಲ್ಲ ವೇದ ಶಾಸ್ತ್ರ ಎದುರಾಗ ಅಡಿಗ್ಯಾವ, ಗುರು ಕೊಟ್ಟ ನಾಮದೊಳಗೆ ಅಡಿಗ್ಯಾವ. ಅಂಥ ನಾಮ ಆಕಿ ಡೊಂಬರ ಚೆನ್ನವ್ವ ಮನಸ್ಸಿಗೆ ಹಚ್ಕೊಂಡ್ಲು. ನೀವು ಹೆಂಗೆ ನೋಡ್ರಿ, ಮದುವೆ ಮಾಡ್ತಾರಲ್ಲ, ಆ ಬಡ್ಜಿ ಹೇಳ್ತಾರಲ್ಲ, ಈಕಿ ನಿನ್ನ ಹೆಂಡತಿ, ಇವ ನಿನ್ನ ಗಂಡ. ಏನು ಏನು ಇದನ್ನು ಮರ್ತಾರೇನೆ ಅಂದರೆ ಮರು ಬರ್ತತೆ ಇಲ್ಲ. ಆದ್ರೆ ಗುರುಗಳು ಎಷ್ಟೋ ಸಭೆ ಸಮಾರಂಭದೊಳಗೆ ಅಹಂ ಬ್ರಹ್ಮಾಸ್ಮಿ, ತತ್ವಮಸಿ, ಅಯಮಾತ್ಮ ಬ್ರಹ್ಮ ಎಲ್ಲ ಹೇಳೇ ಹೇಳ್ತಾರಲ್ಲ, ಒಮ್ಮೆರೆ ನೆನಪು ಉಳ್ದತ್ತೇನೆ? ಅದು ಅನುಭವಕ್ಕೆ ಬಂದತ್ತೇನೆ? ಅದನ್ನು ಮನಸ್ಸಿಗೆ ಹಚ್ಕೊಂಡಿಲ್ಲ ನಾವು, ಅದನ್ನು ಮಾಡೇ ಇಲ್ಲ. ಡೊಂಬರ ಚೆನ್ನವನು ಭಕ್ತರು ಬೆಳೆದು ಬಿಟ್ರು. ಆ ಕಡೆ ಭಕ್ತರು ಬೆಳೆದ್ರು, ಈ ಕಡೆ ಗೌಡ್ನ ಮನ್ಯಾಗ ಜಗಳ ಹತ್ತು, ಮೂರು ಮಂದಿ ಸಂಸ್ಥೆ ಏನಪ್ಪ ಅಂದ್ರೆ ಬಡದಾಡಿದರು. ಹಿರಿ ಗೌಡ್ಸ್ಯಾನ ಹಾಕಿ ಬಡದ್ರು, ತಲೆ ಒಡಿತು, ರಕ್ತ ಬಂತು. ಆಕೆಂದಳು ಇನ್ನು ಜೀವ ಇಡಬಾರ್ದು ಅಂತ ತಿಳ್ಕೊಂಡು ಊರು ದಂಡಿ ಮೇಲೆ ಹಳ್ಳದ ಮೇಲೆ ಅವ್ರದ ಬಾವಿ 30 ಮೊಳ ಆಳ, ಅದರ ಯಾತದ ಮೇಲೆ ನಿಂತ ಸರಕ್ ಕಟ್ಕೊಂಡು ಬೀಳು ಬ್ಯಾಡೋ ಬೀಳು ಬ್ಯಾಡೋ ಅಂತ ನಿಂತಿದ್ಳು. ಆಟ್ರಾಗ ಡೊಂಬರ್ ಚೆನ್ನವ್ ಕತ್ತಿ ಮೇಸ್ಕೋತ ಆ ಕಡೆಯಿಂದ ಬಂದಳು. ನೋಡಿದಳು ಡೊಂಬರ್ ಚೆನ್ನವ್ವ, ಓಡಿದಕ್ಕಿನ ಕೈ ಹಿಡಿದು ಜಗ್ಗೆ ಬಿಟ್ಲು. ಈಗ ಬಾವಿ ಬೀಳ್ತಾತು ಗುರ್ತಾತ್ ನೋಡ್ರಿ. ಏ ಯವ್ವ ಬಿಡು, ನನಗೆ ತೊಂಡ್ರೋಗ ಹತ್ತೈತಿ, ಗಂಡಗ ನಮ್ಗೆ ಸರಿ ಇಲ್ಲ, ಸಂತ್ಯಾರದಾರ, ನನ್ನ ಬದುಕು ಸರಿ ಇಲ್ಲ, ನಾ ಸತ್ತು ಹೊಕ್ಕನು ನೀಗ್ತನು ಅಂದಳು. ಯಾಕೆ ಸಾಯ್ತಿ ಅಂದಳು. ಈ ಜನ್ಮ ಮತ್ತೊಮ್ಮೆ ಮತ್ತೊಮ್ಮೆ ಹುಟ್ಟಿ ಬರುವುದಲ್ಲ, ಏನು ಹುಟ್ಟಿ ಬಂದತಿ ಸಾರ್ಥಕ ಮಾಡಿಕೊಂಡು ಹೋಗುದು ಅಂದಳು ಆಕಿ. ತನ್ನ ಅನುಭವ ಹೇಳಲಿಕ್ಕೆ.
ನನಗೂ ತೊಂದರೆ ಹೋಗಿತ್ತು, ನಾನು ಗಂಡ ಬಿಟ್ಟಕ್ಕೆ, ಆದ್ರೆ ಎಷ್ಟು ಆನಂದವಾಗಿದೆ ನೋಡು ಅಂದ್ಳಾಕಿ. ಆ ಕಡೆ ನೋಡಿದಳು, ಏನು ಮಾಡಲಿ ನಾ ಅಂದಳು. ಏನೂ ಮಾಡಬೇಡ, ಈ ದೊಡ್ಡವ್ರ ಮಂತ್ರ ಹಿಂಗೆ ನೆನಿ ಅಂಥೇಳಿ ಆಸನ ಹಾಕೊಂಡು ಕೂಡ್ರು. ಎದೆ ಕತ್ತು ತಲೆ ಒಂದೇ ಸರಡಿಕೆ ಒಳಗೆ ಇಟ್ಕೋ, ಮೂಗಿನ ಕೊನೆ ತುದಿ ಮೇಲೆ ದೃಷ್ಟಿ ಇಡು, ಉಸಿರಾಟದ ಕಡೆ ಲಕ್ಷ ಕೊಡು, ಧ್ಯಾನ ಮಾಡು ಅಂತ ಹೇಳಿಬಿಟ್ಲು. ಒಂದು ತಾಸೇನು ಕುಂತಳು, ಏನು ದುಃಖ ಆಗಿತ್ತು, ಪಶ್ಚಾತ್ತಾಪ ಆಗಿತ್ತು, ಕೆಟ್ಟ ಅನ್ಸ್ಕೊಂಡಿದ್ಳು, ಮನಸ್ಸು ಅದ್ರಾಗ ಮುಳುಗಿತ್ತು, ಅದರಿಂದ ಪಾರಾತು, ಆನಂದ ಅನಿಸ್ತು. ಯವ್ವ ಅಂತ ಅಳಾಕ್ ಹತ್ತಳಾಕಿ, ನಾ ಹೆಂಗೆ ಮಾಡಲಿ, ಏನು ಮಾಡಲಿ, ಏನ ನಿಂದೇನು ಕಡಿಮೆ ಐತಿ, ಮನೆ ಐತಿಲ್ಲ, ಮನೆ ಐತಿ, ದೇವ್ರ ಕೋಲೆ ಐತಿ, ದೇವ್ರ ಕೋಲೆ ಐತಿ. ನಿತ್ಯ ನಿಯಮದಿಂದ ಮುಂಜಾನೆ ಒಂದು ತಾಸು, ಮಧ್ಯಾಹ್ನ ಒಂದು ತಾಸು, ರಾತ್ರಿ ಒಂದು ತಾಸು ಹೆಂಗೆ ಧ್ಯಾನ ಮಾಡ, ಆಮ್ಯಾಲೆ ಕೈಲಾದಷ್ಟು ಕೆಲಸ ಮಾಡ, ಅವ್ರದ್ದು ಹಂಗೆ ಇವ್ರದ್ದು ಹಂಗೆ, ಆಕೆ ಹಂಗೆ ಈಕೆ ಹಂಗೆ, ಇದ್ರ ಬಗ್ಗೆ ಚಿಂತೆ ಮಾಡಬೇಡ, ಆ ಕಡೆ ಈ ಕಡೆ ಲಕ್ಷ ಹಾಕಬೇಡ, ಕಮ್ಮ ಹೊಡೆ ತುಂಬ ಉಣ್ಣು, ಕಣ್ ತುಂಬ ನಿದ್ದೆ ಮಾಡು, ಆಮೇಲೆ ಧ್ಯಾನ ಬಿಡಬೇಡ, ಧ್ಯಾನ ಮಾಡು ಅಂತ ಹೇಳಿದಳು. ಹಂಗಾಕಿ ಮಾಡಿದಳು. ಗೌಡ ಶಾನಿ ತೊಂಡ್ರು ಹೋಗಿಬಿಡ್ತಾವ. ಮುಂದೆ ಗೌಡಂದ, ಏನು ಮಾಡಿದೆ ಅಂದವ. ಏನಿಲ್ಲ, ಡೊಂಬರ್ ಚೆನ್ನ ಉಪದೇಶ ಕೊಟ್ಲು, ದೊಡ್ಡವ್ರ ಮಂತ್ರ ಅಂತ, ಆ ಮಂತ್ರದಿಂದ ಹಿಂಗಾಗೈತೆ ಅಂದಳು. ಏನು ನನಗೂ ಕೊಡ್ಸನ್ ನಾವು, ಗುರುಗಳು ಇಚ್ಛಾ ಮಾಡಿದ್ದೆ ಎಲ್ಲಿ ಹೋಗುದಿಲ್ಲ ವಾಯ, ಮತ್ತೆ ತಿರುಗಿ ಅಲ್ಲಿಗೆ ಬತ್ ನೋಡು. ಅವಾಗ ಗೌಡನ ಕರ್ಕೊಂಡೋಗಿ ಗೌಡ ಶಾನಿ ಗೌಡ್ಗೆ ಉಪದೇಶ ಕೊಡಿಸಿಳು, ಗೌಡನ ರೋಗನು ಬಿಟ್ಟು ಹೋಗಿಬಿಡ್ತು. ಆಮೇಲೆ ಅವಾಗ ಅವಾಗ ಡೊಂಬರ್ ಚೆನ್ನಾಗಿ ಹೇಳಿದ, ಯವ್ವ ನಮ್ಮ ಏರಿಯಾ ಬಿಟ್ಟು ಹೋಗಬೇಡ, ನಿನಗೆ ಆಶ್ರಮ ಕಟ್ಟಿ ಕೊಡ್ತನು. ಹಂಗೆ ಹಳ್ಳದ ದಂಡಿ ಮೇಲೆ 12 ಮೊಳ ಅಡಾಗಲ, ಒಂದು 30 ಮೊಳ ಉದ್ದು ದೊಡ್ಡ ಗುಡಿಸಲ ಹಾಕಿ ಅದಕ್ಕೆ ಡೊಂಬರ್ ಚೆನ್ನವನ ಆಶ್ರಮ ಅಂತ ಹೆಸರಿಟ್ಟು ಅದನ್ನೆಲ್ಲ ವ್ಯವಸ್ಥೆ ನೋಡ್ಕೋತಾನಂದ. ಯಾಕೆಂದಳು, ನನ್ನ ಕತ್ತಿಗಳಿಗೆ ಕೆಲಸ ಬೇಕಪ್ಪ ಅಂದಳು. ಆ ಗುರುಗಳು ಗುಡಿ ಕಟ್ಟ ಹತ್ತೀವಿ, ಆ ಗುಡಿಗೆ ಕಲ್ಲ ಮಣ್ಣು ತರಾಕ ನೀನು ಕತ್ತಿ ವಾಪರ್ಸ್ತನು, ಕಾಯಕವೇ ಕೈಲಾಸ ಸರಿ ಆಕೈತಳ ಅಂತ ಹೇಳಿಬಿಟ್ಟವ. ಅಂದ ಕೂಡಲೇ ಒಪ್ಕೊಂಡ್ಲಕ್ಕಿ. ಹಿಂಗೆ ನಡೀತು, ಗುಡಿ ಕಟ್ಟಡ ಮುಗೀತು. ಅದ್ರ ಲಿಂಗ ಪ್ರತಿಷ್ಠಾಪನಕ್ಕೆ ಗುರು ಹಿರಿಯ ಊರಾಗಿನ ಹಿರಿಯರೆಲ್ಲ ಕುಡ್ಕೊಂಡು ಎಲ್ಲಿ ಹೋದ್ರಂದ್ರೆ ಚನ್ನ ಬಸವಣ್ಣ ಕರ್ಕೊಂಬಂದ್ರು. ಚನ್ನ ಬಸವಣ್ಣ ಅಮೃತಹಸ್ತದಿಂದ ಲಿಂಗ ಪ್ರತಿಷ್ಠಾಪನಾ.